ನಮಸ್ಕಾರ ಸ್ನೇಹಿತರೆ, ನಾವು ನಮ್ಮ ತಂಡ ಸಮಿತಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು, ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಶ್ರೀಯುತ ಡಿ.ಕೆ. ಶಿವಕುಮಾರ್ ಅವರು, ಮುಖ್ಯಮಂತ್ರಿಗಳಾದ ಶ್ರೀಯುತ ಸಿದ್ದರಾಮಯ್ಯ ಅವರ ಜೊತೆಗೆ, ಹಾಗೆಯೇ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರ ಜೊತೆಗೆ, ಹಾಗೆಯೇ ಉಸ್ತುವಾರಿ ಪ್ರಧಾನ ಕಾರ್ಯದರ್ಶಿಗಳು AICC ವತಿಯಿಂದ ಕರ್ನಾಟಕಕ್ಕೆ ಸಂಬಂಧಪಟ್ಟ ಹಾಗೆ ಸುರ್ಜೇವಾಲ ಅವರ ಜೊತೆಗೆ ಮಾತಾಡಿ ಈ ತಂಡವನ್ನು ರಚನೆ ಮಾಡಿ ನಮ್ಮನ್ನು ಇಲ್ಲಿಗೆ ಕಳಿಸ್ಕೊಟ್ಟಿದ್ದಾರೆ. 4ನೇ ತಾರೀಕು ಸಾಯಂಕಾಲ ನಾವು ಮಂಗಳೂರಿಗೆ ಬಂದ ಮೇಲೆ ಈಗಿನವರೆಗೂ ಕೂಡ ನಾವು ಸಂಬಂಧಪಟ್ಟ ಎಲ್ಲರ ಜೊತೆಗೂ ಕೂಡ ಸಮಾಲೋಚನೆಯನ್ನು ಮಾಡ್ಕೊಂಡು ಬರ್ತಿದ್ದೀವಿ. ಏನೆಲ್ಲ ಕರಾವಳಿ ಪ್ರದೇಶದಲ್ಲಿ ಘಟನೆಗಳಾಗಿದ್ದಾವೆ, ಇದೊಂದು ಸೂಕ್ಷ್ಮವಾದಂಥ ಒಂದು ಜಿಲ್ಲೆ ಮಂಗಳೂರು ಅಂತ ಹೇಳಿದ್ರೆ ನಮ್ಮೆಲ್ಲರಿಗೂ ಕೂಡ ಅಭಿಮಾನ ಇದೆ. ಇಡೀ ಕರ್ನಾಟಕದ ಜನರಿಗೆ ಕರಾವಳಿ ಪ್ರದೇಶದ ಬಗ್ಗೆ ಅಭಿಮಾನ ಇದೆ. ಬಹಳ ದೊಡ್ಡ ಕೊಡುಗೆ ಇದೆ. ರಾಜ್ಯದ ಪ್ರಗತಿಯೂ ಕೂಡ ಈ ಭಾಗದ ಕೊಡುಗೆ ಬಹಳ ದೊಡ್ಡ ಪ್ರಮಾಣದಲ್ಲಿದೆ. ಉದಾಹರಣೆಗೆ ನಮ್ಮ ಬ್ಯಾಂಕ್ಗಳು ದೊಡ್ಡ ಪ್ರಮಾಣದಲ್ಲಿ ರಾಷ್ಟ್ರದ ಆರ್ಥಿಕ ಸ್ಥಿತಿಗೂ ಕೂಡ ಅದರ ಕೊಡುಗೆಗಳಿದ್ದಾವೆ. ಅದರ ಪರಿಣಾಮವೇ 1969ರಲ್ಲಿ ನ್ಯಾಷನಲೈಸ್ಡ್ ಬ್ಯಾಂಕ್ಸ್ ಆದಂಥ ಪರಿಣಾಮ ಸಾಮಾನ್ಯವಾದಂಥ ಜನರು, ಬಡವರು, ರೈತರು, ಕಾರ್ಮಿಕರು ಕೂಡ ಅದರ ಪ್ರಯೋಜನವನ್ನು ಪಡ್ಕೊಳ್ತಕ್ಕಂಥ ಒಂದು ಸಂದರ್ಭಗಳು ಕೂಡ ಈ ದೇಶದಲ್ಲಾಗಿದ್ದಾವೆ. ಹಾಗೆಯೇ ಇವತ್ತು ಎಜುಕೇಷನಲ್ ವಿಷಯದಲ್ಲಿರ್ಬೋದು ಅಥವಾ ಮೆಡಿಕಲ್ ವಿಷಯದಲ್ಲಿರ್ಬೋದು, ಇವೆಲ್ಲ ಬಹಳ ದೊಡ್ಡ ಪ್ರಮಾಣದ ಹಬ್ ಆಗಿದೆ. ಇವತ್ತು ಇಡೀ ರಾಜ್ಯದ ಮತ್ತು ರಾಷ್ಟ್ರದ ಜನರ ಗಮನವನ್ನು ಮಂಗಳೂರು ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆ ಇವತ್ತು ಗಮನ ಸೆಳೆದಿದೆ. ಇವತ್ತು ಅದರ ಜೊತೆಗೆ ಧಾರ್ಮಿಕವಾದಂಥ ಮಹತ್ವಗಳು ಕೂಡ ಇದೆ. ಎಲ್ಲ ಧರ್ಮಗಳಿಗೂ ಕೂಡ ಬಹಳ ದೊಡ್ಡ ಮಹತ್ವವನ್ನು ಹೊಂದಿರತಕ್ಕಂಥ ಸ್ಥಳಗಳು ಕೂಡ ಇದ್ದಾವೆ. ಹಾಗಾಗಿ ರಾಜ್ಯದಲ್ಲಿ ಮತ್ತು ರಾಷ್ಟ್ರದಿಂದ ಕೂಡ ಜನರು ಬಹಳ ದೊಡ್ಡ ಪ್ರಮಾಣದಲ್ಲಿ ಮಂಗಳೂರು ಜಿಲ್ಲೆಗೆ ಬಂದು ಹೋಗ್ತಾ ಇದ್ದಾರೆ. ಆದರೆ ಇತ್ತೀಚಿನ ಘಟನೆಗಳು, ಅದನ್ನು ನಾವು ವೈಲೆನ್ಸ್ ಅಂತ ಹೇಳ್ತೀವಿ, ಅದು ಏನು ಕೊಲೆಗಳಾಗಿದ್ದಾವೆ, ಅದಕ್ಕೆ ಕಮ್ಯುನಲ್ ಬಣ್ಣಗಳನ್ನು ಕೊಡ್ತಕ್ಕಂಥ ಕೆಲಸಗಳು ಕೂಡ ಆಗ್ತಾ ಇರ್ತಕ್ಕಂಥದ್ದನ್ನು ಅತ್ಯಂತ ಕಟುವಾದಂಥ ಶಬ್ದಗಳಿಂದ ನಾವು ಖಂಡಿಸ್ತೇವೆ. ಯಾರೋ ದುಷ್ಕರ್ಮಿಗಳು, ಕೊಲೆಗಡಕರು ಇಂಥ ಪ್ರಯತ್ನಗಳ 2% ಇಡೀ ಜಿಲ್ಲೆನಲ್ಲಿ ಅಧ್ವಾನ ಮಾಡ್ತಾ ಇರ್ತಕ್ಕಂಥದ್ದು, ಗೊಂದಲಗಳನ್ನು ಸೃಷ್ಟಿ ಮಾಡ್ತಾ ಇರ್ತಕ್ಕಂಥದ್ದು, ಸೌಹಾರ್ದತೆಯನ್ನು ಹಾಳು ಮಾಡ್ತಾ ಇರ್ತಕ್ಕಂಥದ್ದು ಕೇವಲ 2%. ಅದನ್ನು ಇನ್ನುಳಿದಂಥ 8% ಮತ್ತಷ್ಟು ಅದರ ಲಾಭವನ್ನು ಹ್ಯಾಕ್ ಪಡ್ಕೊಳ್ಬೋದು, ರಾಜಕೀಯವಾಗಿ ಅದರ ಲಾಭಗಳನ್ನು ನಾವು ಹ್ಯಾಕ್ ಪಡ್ಕೊಳ್ಬೋದು ಅಂತ ಹೇಳಿ ಅದಕ್ಕೆ ಬೇಕಾದಂಥ ಲ್ಯಾಬೊರೇಟರಿಗಳನ್ನು ಮತ್ತು ರಿಸರ್ಚನ್ನು ಮಾಡ್ತಕ್ಕಂಥದ್ದು, ಅದರ ಪ್ರಯೋಜನವನ್ನು ಪಡ್ಕೊಳ್ತಕ್ಕಂಥ ಪ್ರಯತ್ನಗಳಾಗ್ತಾ ಇರ್ತಕ್ಕಂಥದ್ದನ್ನು ಕೂಡ ನಾವು ಖಂಡಿಸ್ತೇವೆ. ಹಾಗಾಗಿನೇ.
ಪಾತ್ರ ಏನೂ ಇಲ್ಲ ಇಲ್ಲಿ. ಆದರೆ ನಾವು ಅವರೆಲ್ಲರಿಗೂ ಕೂಡ ಅಪೀಲ್ ಮಾಡ್ತಾ ಇದ್ದೇವೆ, ಎಲ್ಲ ನಾಗರಿಕರಲ್ಲಿ ನಾವು ಅಪೀಲ್ ಮಾಡ್ತಾ ಇದ್ದೇವೆ, ಮತದಾರರಲ್ಲಿ ಅಪೀಲ್ ಮಾಡ್ತಾ ಇದ್ದೇವೆ, ವಿವಿಧ ಸಮುದಾಯಗಳ ಸಂಘ ಸಂಸ್ಥೆಗಳ ಮುಖ್ಯಸ್ಥರ ಜೊತೆಗೂ ಕೂಡ ನಾವು ಮಾತಾಡಿದ್ದೇವೆ, ಗೌರವಾನ್ವಿತ ಧಾರ್ಮಿಕ ಮುಖಂಡರ ಜೊತೆಗೂ ಕೂಡ ನಾವು ಸಮಾಲೋಚನೆ ಮಾಡಿದ್ದೇವೆ. ಹಾಗೆಯೇ ಎಕ್ಸಿಕ್ಯೂಟಿವ್ ಯಾರಿದ್ದಾರೆ, ಜಿಲ್ಲಾಡಳಿತದ ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆಗೂ ನಾವು ಮಾತಾಡಿದ್ದೇವೆ. ಸೊ ಅವರ ರೋಲ್ ಅಂಡ್ ರೆಸ್ಪಾನ್ಸಿಬಿಲಿಟಿ ಏನು, ಇವತ್ತಾಗ್ತಾ ಇರ್ತಕ್ಕಂಥ ಘಟನೆಗಳ ಹಿನ್ನೆಲೆಯಲ್ಲಿ ಅವರು ತೆಗೆದುಕೊಂಡಿರುವಂಥ ಕ್ರಮಗಳೇನು ಮತ್ತು ಅವರು ಮಾಡಬೇಕಾಗಿದ್ದಂಥ ಜವಾಬ್ದಾರಿಗಳೇನು, ಅದ್ರ ಜೊತೆಗೆ ಒಂದು ರಾಜಕೀಯ ಪಕ್ಷವಾಗಿ ಕೂಡ ನಾವು ನಮ್ಮ ಪಕ್ಷದ ಮುಖಂಡರುಗಳು, ನಮ್ಮ ಪಕ್ಷದ ಜನಪ್ರತಿನಿಧಿಗಳು, ಹಿರಿಯ ಮುಖಂಡರುಗಳು, ಪದಾಧಿಕಾರಿಗಳು ಇವರೆಲ್ಲರ ಜೊತೆಗೂ ಕೂಡ ಸಮಾಲೋಚನೆಯನ್ನು ಮಾಡಿದ್ದೇವೆ. ನಮ್ಮ ರಾಜಕೀಯ ಪಕ್ಷವಾಗಿ ನಾವು ಒಂದು ರಾಜಕಾರಣದಲ್ಲಿ ಇದ್ದು ನಮ್ಮ ಜವಾಬ್ದಾರಿಗಳು, ನಮ್ಮ ಕಾರ್ಯಕ್ರಮಗಳನ್ನು ನಾವು ಹೇಗೆ ಮಾಡ್ಕೊಂಡು ಬಂದಿದ್ದೀವಿ, ಇಂಥ ಸೂಕ್ಷ್ಮವಾದಂಥ ಘಟನೆಗಳು ಬಂದಂಥ ಒಂದು ಸಂದರ್ಭದಲ್ಲಿ ನಾವು ನಮ್ಮ ಜವಾಬ್ದಾರಿಗಳನ್ನು ಮಾಡ್ತಿದ್ದೇವ, ಈ ಥರದ ಬಗ್ಗೆನೂ ಕೂಡ ನಾವು ನಮ್ಮ ಅಭಿಪ್ರಾಯಗಳನ್ನು ನಾವು ನಮ್ಮ ಮುಖಂಡರುಗಳಿಂದನೂ ಕೂಡ ನಾವು ಸಂಗ್ರಹ ಮಾಡ್ಕೊಂಡಿದ್ದೇವೆ. ನಾವು ವರದಿಯನ್ನು ಇನ್ನೂ ಫೈನಲ್ ಮಾಡಿಲ್ಲ ನಾವು. ಹಾಗೆಯೇ ಸಿವಿಲ್ ಸೊಸೈಟೀಸ್ ಜೊತೆಗೆ ಮಾತಾಡಿದ್ದೇವೆ. ಹೀಗೆ ಎಲ್ಲರ ಜೊತೆಗೂ ಕೂಡ ನಾವು ದೀರ್ಘವಾದಂಥ ಸಮಾಲೋಚನೆಯನ್ನು ನಾವು ಮಾಡ್ಕೊಂಡು ಬಂದಿದ್ದೇವೆ. ಅನೇಕ ಮಾಹಿತಿಗಳನ್ನು ನಾವು ಪಡ್ಕೊಂಡಿದ್ದೇವೆ ನಾವು. ಆದರೆ ನಾವು ಇನ್ನೂ ಕೂಡ ಬೇರೆ ಜಿಲ್ಲೆಗಳಿಗೂ ಕೂಡ ಹೋಗಬೇಕಾಗಿದೆ. ಉಡುಪಿ ಮತ್ತು ಕಾರವಾರ ಜಿಲ್ಲೆಗಳಿಗೂ ಕೂಡ ಅದನ್ನು ಸದ್ಯಕ್ಕೆ ನಾವು ಮುಂದೂಡ್ತಾ ಇದ್ದೀವಿ. 9, 10, 11 ನಾವು ಅದನ್ನು ಮುಂದೂಡ್ತಾ ಇದ್ದೀವಿ. ಕಾರಣ ಏನು ಅಂತ ಹೇಳಿದ್ರೆ, ನಾವು ಸೋಮವಾರ ಅಥವಾ ಮಂಗಳವಾರ ಮಾನ್ಯ ಮುಖ್ಯಮಂತ್ರಿಗಳನ್ನ, ಮಾನ್ಯ ಉಪಮುಖ್ಯಮಂತ್ರಿಗಳನ್ನ, ಹಾಗೆಯೇ ಕಾನೂನು ಸಚಿವರನ್ನ, ಹಾಗೆಯೇ ಗೃಹ ಸಚಿವರನ್ನು ಕೂಡ ಭೇಟಿ ಮಾಡಿ ಇಲ್ಲಿರ್ತಕ್ಕಂಥ ವಾತಾವರಣದ ಬಗ್ಗೆ ಅವರ ಗಮನಕ್ಕೂ ಕೂಡ ತಂದು ಒಂದು ಮಧ್ಯಂತರ ವರದಿಯನ್ನು ನಾವು ತಯಾರು ಮಾಡಿ, ಇಂಟರಿಮ್ ರಿಪೋರ್ಟ್ ಅಂತ ಏನು ಹೇಳ್ತೀವಿ, ಆ ವರದಿಯನ್ನು ತಯಾರು ಮಾಡಿ ಮತ್ತು ಪಕ್ಷಕ್ಕೆ ಮತ್ತು ಸರ್ಕಾರಕ್ಕೆ ಅದನ್ನು ಸಲ್ಲಿಸಿ ನಂತರ ನಾವು ನಮ್ಮ ಪ್ರವಾಸದ ಕಾರ್ಯಕ್ರಮಗಳನ್ನು ಹೇಗೆ ಮಾಡಬೇಕು ಮತ್ತು ಯಾವ್ಯಾವ ಪ್ರದೇಶಗಳಿಗೆ ಹೋಗಬೇಕು, ಕ್ಷೇತ್ರವಾರು ಹೋಗಬೇಕಾ ಅಥವಾ ತಾಲೂಕು ವೈಸ್ ಹೋಗಬೇಕಾ ಮತ್ತು ಬೇರೆ ಜಿಲ್ಲೆಗಳಲ್ಲಿ ಯಾವ ಕಾರ್ಯಕ್ರಮಗಳನ್ನು ಹಾಕ್ಕೊಳ್ಬೇಕು ಅಂತ ಹೇಳಿ ಆ ಒಂದು ಈಗಾಗಲೇ ನಮ್ಮ ಡಾಕ್ಟರ್ ನಾಸಿರ್ ಹುಸೇನ್ ಅವರು ನೇತೃತ್ವದಲ್ಲಿ ನಾವು ಈ ತಂಡವನ್ನು ಬಂದಿದ್ದೇವೆ. ಹಾಗೆಯೇ ಈ ತಂಡದಲ್ಲಿ ಈಗಾಗಲೇ ಅವರ ಪರಿಚಯ ಕೂಡ ಆಗಿದೆ. ಅವರು ಎರಡನೇ ಸಾರಿ ರಾಜ್ಯಸಭಾ ಸದಸ್ಯರಾಗಿ ಅತ್ಯಂತ ಸಕ್ರಿಯವಾಗಿ ಅವರು ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗೆಯೇ ಜಯಪ್ರಕಾಶ್ ಹೆಗ್ಡೆಯವರು ನಿಮ್ಮೆಲ್ಲರಿಗೂ ಕೂಡ ಪರಿಚಿತರು. ಒಂದು 94, 99ರಲ್ಲಿ ಅವರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಕೆಲಸವನ್ನು ಮಾಡಿದಂಥವರು. ಹಾಗೆಯೇ ನಮ್ಮ ಮಂಜುನಾಥ್ ಭಂಡಾರಿಯವರು ನಮ್ಮ ಕಾರ್ಯಾಧ್ಯಕ್ಷರು, ವಿಧಾನ ಪರಿಷತ್ತಲ್ಲೂ ಕೂಡ ಅತ್ಯಂತ ಸಕ್ರಿಯವಾಗಿ ಪಕ್ಷದಲ್ಲೂ ಕೂಡ ಇರ್ತಕ್ಕಂಥವ್ರು. ಹಾಗೆಯೇ ಕಿಮ್ಮನೆ ರತ್ನಾಕರ್ ಅವರು ಕೂಡ ಶಿಕ್ಷಣ ಸಚಿವರಾಗಿ ತಮ್ಮ ಜವಾಬ್ದಾರಿಗಳನ್ನು ಮಾಡಿರುವಂಥವ್ರು. ಐವನ್ ಡಿಸೋಜ ಅವರು ಕೂಡ ಅವರು ಎರಡನೇ ಬಾರಿ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸದಸ್ಯರುಗಳಿದ್ದಾರೆ. ಹಾಗೆಯೇ ಪದ್ಮನಾಜ್ ಅವರು ನಮ್ಮ ವಿಧಾನಸಭೆಗೆ ಸ್ಪರ್ಧೆ ಮಾಡಿದ್ದಂಥ ನಮ್ಮ ಅನೇಕ ಸ್ನೇಹಿತರುಗಳು ಕೂಡ ಇಲ್ಲೆಲ್ಲ ಕೂಡ ಇದ್ದಾರೆ.
ಹಾಗಾಗಿ ದೀರ್ಘವಾಗಿ ಸಮಾಲೋಚನೆಯನ್ನು ಮಾಡಿದ್ದೇವೆ. ಇನ್ನೂ ಒಂದಷ್ಟು ಮಾಹಿತಿಗಳನ್ನು ಸಂಗ್ರಹ ಮಾಡಬೇಕಾಗಿದೆ, ಇನ್ನೊಂದಷ್ಟು ಸಮಾಲೋಚನೆಗಳನ್ನು ಮಾಡಬೇಕಾಗಿದೆ. ಹಾಗಾಗಿ ನಾವು ಹೆಚ್ಚು ವಿವರಗಳನ್ನು ಈಗಲೇ ಹೇಳಲಿಕ್ಕೆ ಬರೋದಿಲ್ಲ. ಯಾಕಂತ ಹೇಳಿದ್ರೆ we are not authorised to present before the media of various issues. ಯಾಕಂತ ಹೇಳಿದ್ರೆ ಸೂಕ್ಷ್ಮವಾದಂಥ ವಿಷಯ, ಅಂತಿಮವಾದಂಥ ವರದಿಯನ್ನು ಅಲ್ಲೇ ಪಕ್ಷದ ವತಿಯಿಂದ ಅದನ್ನು ಬಿಡುಗಡೆ ಮಾಡ್ತಾರೆ ಅಂತ ಹೇಳಿ ಆಗ ಮಾಡಲಿಕ್ಕೆ ಬರೋದಿಲ್ಲ. ಯಾಕಂತಂದರೆ ಇನ್ನೂ ವರದಿಯನ್ನೇ ನಾವು ತಯಾರು ಮಾಡಿಲ್ಲ, ನಮ್ಮ ಬರೀ ಅಬ್ಸರ್ವೇಷನ್ಸ್ ಅಷ್ಟೇ ಮಾಡಿದ್ದೇವೆ. ಯಾವ ರೀತಿಯಾದಂಥ ರೆಕಮೆಂಡೇಷನ್ಸನ್ನು ಮಾಡಬೇಕು ಅಂತ ಹೇಳಿ ಮತ್ತೊಮ್ಮೆ ಒಂದೆರಡು ಸಾರಿ ನಾವು ಸಮಿತಿಯವರು ಸಮಾಲೋಚನೆಯನ್ನು ಮಾಡಿದ ಮೇಲೆ ವರದಿಯನ್ನು ನಾವು ತಯಾರು ಮಾಡ್ತೇವೆ. ಈಗ ಜಯಪ್ರಕಾಶ್ ಹೆಗ್ಡೆ ಅವರು ಮಾತಾಡ್ತಾರೆ.